ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ರೆಸಿಪಿನ ನಿಮಗೊಂದು ಈ ಮಳೆ ಮಳೆ ಬರ್ತಾ ಇರೋದ್ರಿಂದ, ಚಳಿ ಚಳಿ ಆಗ್ತಾ ಇರೋದ್ರಿಂದ ಖಾರ ಖಾರವಾಗಿ ಏನಾದ್ರು ಒಂದು ತಿನ್ನಬೇಕು ಅನ್ಸುತ್ತಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ನಿಪ್ಪಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ನನ್ನ ಮನೇಲಿ ಇವತ್ತು ಯಾರೋ ಸಣ್ಣ ಪುಟ್ಟ
1 ಸ್ಪೂನು ಹುರ್ಗಡ್ಲೆ, 1 ಸ್ಪೂನು ಶೇಂಗಾ ಬೀಜ, 1 ಕಪ್ಪು ಅಕ್ಕಿ ಹಿಟ್ಟು, 1 ಕಪ್ ಮೈದಾ ಹಿಟ್ಟು, 1 ಕಪ್ಪು
ಪುಟ್ಟ ಮಕ್ಕಳು ಬರ್ತಾಯಿದ್ರು, ಅವ್ರಿಗೋಸ್ಕರ ಅಂತ ನಾನು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಇದಕ್ಕೇನೇನು ಬೇಕು ಅಂತ ಹೇಳ್ತಿದ್ದೀನಿ ನೋಡಿ. 1 ಕಪ್ಪು ಚಿರೋಟಿ ರವೆ, 1 ಕಪ್ಪು ಮೈದಾ, 1 ಕಪ್ಪು ಅಕ್ಕಿ ಹಿಟ್ಟು ಇಷ್ಟು ಬೇಕಾಗುತ್ತೆ.
ಚಿರೋಟಿ ರವೆ, ಒಂದು ಇಷ್ಟು ಕೊಬ್ಬರಿನ ತುರ್ಕೊಳ್ಳೋದು, 1 ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ಜೊತೆಗೆ ಶೇಂಗಾ, ಒಂದು ಸ್ವಲ್ಪ ಕೊಬ್ಬರಿ, ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಉಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗುತ್ತೆ.
ಕೊಬ್ಬರಿನ ತುರ್ಕೊಂಡು ಬರ್ತೀನಿ.
ಮತ್ತು ಒಣ ಕೊಬ್ಬರಿನ ತುರ್ಕೊಂಡಾದರೂ ತುರ್ಕೋಬೋದು. ನಾನು ಲೇಟಾಗತ್ತೆ ಅಂದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ತರತರಿಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆನ ಸ್ವಲ್ಪ ಚೆಚ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಹುರ್ಗಡ್ಲೆ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಶೇಂಗಾ ಬೀಜನ ಅದನ್ನು ಅಷ್ಟೇ ಕುಟಾಣಿನಲ್ಲಿ ಹಾಕ್ಕೊಂಡು ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕೋಕೆ ಹೋಗಬಾರ್ದು, ತುಂಬ ಪುಡಿ ಪುಡಿ ಆಗಿಬಿಡುತ್ತೆ. ಮತ್ತು ಬೇಯಿಸುವಾಗ ತುಂಬಾ ಕೆಂಪಗಾಗೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾವು ಕುಟಾಣಿನೇ ಕುಟ್ಟಬೇಕು. ಇಲ್ಲ ಲಟ್ಟಣಿಗೆ ತೊಗೊಂಡು ಪೇಪರಲ್ಲಿ ಮೇಲೆ ಹಾಕಿ ಜಜ್ಜಿದ್ರೂ ಆಗುತ್ತೆ. ಒಟ್ಟು ಜಜ್ಜಿದ್ರೆ ಸಾಕು. ಈ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕೊಳ್ಳೋಣ. ಎಲ್ಲ ಈಕ್ವಲ್ ಕ್ವಾಂಟಿಟಿ. ಚಿರೋಟಿ ರವೆ, ಮೈದಾ, ಅಕ್ಕಿ ಹಿಟ್ಟು 3 ಈಕ್ವಲ್ ಕ್ವಾಂಟಿಟಿ. ಒಂದು ಸ್ವಲ್ಪ ಕೊಬ್ಬರಿ, ಶೇಂಗಾ ಬೀಜ, ಹುರ್ಗಡ್ಲೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೋಬೇಕು.
ಎಷ್ಟು ಗ್ರಾಮ್ ಇದೆ ಮೇಡಮ್ ಅದು ತುಪ್ಪ?
ತುಪ್ಪ ಒಂದು 2-3 ಸ್ಪೂನಷ್ಟು ಡಾಲ್ಡಾ ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ.
100 ಗ್ರಾಮ್ಸ್ ಇದೆಯಾ? Thank you.
ನಮ್ಮ ಪಾಪು ತಂದು ಕೊಟ್ಟಳು ತುಪ್ಪನ.
ಎಷ್ಟು 20 ಗ್ರಾಮ್ಸಾ?
ಅದನ್ನು ಕರಗಿಸ್ಬಿಟ್ಟು ಒಂದು ಸ್ವಲ್ಪ ಬಿಸಿಗೆ ಇಟ್ಕೊಂಡಿದ್ದೀನಿ.
10 ಗ್ರಾಮ್ಸಾ?
10, ಅದೆಷ್ಟು ಗ್ರಾಮ್ದು?
ಇದನ್ನು ಕರಗಿಸ್ಬಿಟ್ಟು ಈ ಹಿಟ್ಟಿಗೆಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಇದಕ್ಕೆಲ್ಲ ಹೊಂದಿಸ್ಕೊಂಡು 1 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ.
50 ಗ್ರಾಮ್.
ಒಂದು ಅರ್ಧ ಸ್ಪೂನ್, ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಹಾಕಿ ಚೆನ್ನಾಗಿ ಹೀಗೆ ನಾನು ಕೈ ಆಡ್ಕೋಬೇಕು, ಎಲ್ಲ ಹೊಂದಿಸ್ಕೊಂಬಿಡ್ಬೇಕು. ಒಂಚೂರು ಹಿಂಗೆ ಗಟ್ಟಿ ಆಗೋ ಹಾಗೆ ನೋಡಿಕೊಂಡು ನೋಡಿರಿ. ಒಂದು ಮುಕ್ಕಾಲು ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ತೀರಾ ತೆಳುಗೆ ಮಾಡ್ಕೋಬಾರ್ದು, ಹಾಗಂತ ತೀರಾ ಗಟ್ಟಿಗೂ ಇರಬಾರ್ದು. ಸ್ವಲ್ಪ ಸ್ವಲ್ಪ ನೀರೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಗೊತ್ತಾಗುತ್ತೆ ನಮಗೆ ಎಷ್ಟು ಹದ ಎಷ್ಟು ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಷ್ಟು ನಿಪ್ಪಟ್ಟು ಚೆನ್ನಾಗಿ ಬರುತ್ತೆ ಮತ್ತು ಉದುರೋಗಲ್ಲ. ಈ ಶೇಂಗಾ ಬೀಜ, ಹುರ್ಗಡ್ಲೆ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಉದುರೋಗಲ್ಲ. ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡ್ರೆ ಒಂದು ಸ್ವಲ್ಪ ಉದುರೋಗ್ಬಿಡತ್ತೆ, ಅದಕ್ಕೋಸ್ಕರ ಹೇಳಿದ್ದು ನಾನು. ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಸಾಫ್ಟ್ ಆಗಬೇಕದು.
ಇದಕ್ಕೇನು ಸೋಡಾ ಪುಡಿ ಎಲ್ಲ ಹಾಕೋದೆಲ್ಲ ಬೇಕಾಗಲ್ಲ. ಸೋಡಾ ಪುಡಿ ಹಾಕಿದ್ರೆ ಇನ್ನೂ ಜಾಸ್ತಿ ಕ್ರಿಸ್ಪಿ ಆಗೋಗಿ ಎಲ್ಲ ಬಿಟ್ಕೊಂಬಿಡುತ್ತೆ ಎಣ್ಣೆ ಒಳಗಡೆ. ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸೋಡಾ ಪುಡಿ ಹಾಕೋಕ್ಕೆ ಹೋಗಬೇಡಿ. ಕೆಲವ್ರಿಗೆ ಗೊತ್ತಿಲ್ಲದೆ ಸೋಡಾ ಹಾಕ್ಬಿಟ್ಟು ಎಲ್ಲನೂ ಕಿತ್ಕೊಂಬಂದ್ಬಿಡ್ತು ಮತ್ತು ಉಬ್ಕೊಂಬಂದ್ಬಿಡ್ತು ಅಂತ ಅನ್ಕೋತಾರೆ. ಖಂಡಿತ ಹಾಗೆ ಆಗತ್ತೆ ಸೋಡಾ ಪುಡಿ ಹಾಕಿದ್ರೆ. ಹಾಗಾಗಿ ನೆನ್ಪಿಟ್ಕೊಂಡು ಸೋಡಾ ಪುಡಿ ಹಾಕದೆ ಕಲಿಸ್ಕೊಳ್ಳಿ. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ ಇದು. ಮುಟ್ಟಿದ್ರೆ ಈ ಥರ ಸಾಫ್ಟಾಗಿ ಇರಬೇಕದು. ನೋಡಿ, ಹೀಗೆ ನಾನು ಪ್ರೆಸ್ಸರಲ್ಲಿ ಪ್ರೆಸ್ ಮಾಡಿಲ್ಲ, ಸಣ್ಣ ಸಣ್ಣದು ಒಂದು ಗೋಲಿ ಗಾತ್ರದಷ್ಟು ಉಂಡೆ ತೊಗೊಂಡಿದ್ದೀನಿ. ತೊಗೊಂಡು ಹೀಗೆ ಸಣ್ಣದಾಗಿ ತಟ್ಕೊಂಡಿದ್ದೀನಿ ನಾನು ಹಾಳೆ ಮೇಲೆ. ಕಾದಿರೋ ಎಣ್ಣೆಗೆ ಈ ಥರ ಬಿಡ್ತೀನಿ. ಒಂದು ಆರಾರು ಒಂದೊಂದು ಪ್ಲಾಸ್ಟಿಕ್ ಶೀಟಲ್ಲಿ ಒಂದು ಆರಾರು ತಾವು ನಾವು ತಟ್ಟಿಟ್ಕೊಂಬಿಡ್ಬೇಕು. ನಾವು ಮಾಡ್ತಾ ಮಾಡ್ತಾ ತಟ್ಟಕ್ಕೆ ಹೋದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾರು ಇಬ್ಬರಿದ್ರೆ ಒಬ್ರು ತಟ್ಕೊಡೋದು, ಒಬ್ರು ಕರಿಯೋದು ಮಾಡ್ಬೋದು. ರುಚಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಗರ್ಗರಿಯಾಗಿ ಬಂದಿತ್ತು. ಹಾಗಾಗಿ ನನಗೂ ಇಷ್ಟ ಆಯಿತು. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹೆಂಗೂ ಮಳೆ ಬರ್ತಿತ್ತಲ್ಲ, ಎಲ್ರಿಗೂ ಏನಾದ್ರು ಕರ್ದಿದ್ದು ತಿಂಡಿ ತಿನ್ನಬೇಕು ಅಂತ ಅನಿಸ್ತಾ ಇರತ್ತೆ. ಸಿಂಪಲ್ ಇದು ಮಾಡೋದಕ್ಕೇನು ತುಂಬ ಕಷ್ಟ ಅನಿಸಲ್ಲ. ಬೇಕಾದರೆ ನಾವು ಒಂಚೂರು ಎಳ್ಳು ಹಾಕ್ಕೋಬೋದು, ಒಂಚೂರು ಜೀರಿಗೆ ಹಾಕ್ಕೋಬೋದು. ನಾನು ಅದೆಲ್ಲ ಏನೂ ಹಾಕಿಲ್ಲ. ಕೆಲವ್ರು ಕರ್ಬೇವಿನ ಸೊಪ್ಪನ್ನು ಹಾಕೋತಾರೆ. ನಾನು ಎಳ್ಳು, ಹುರ್ಗಡ್ಲೆ ಮತ್ತು ಶೇಂಗಾ ಬೀಜ ಎರಡೇ ಹಾಕಿದ್ದು. ನೋಡಿ, ಹಿಂಗೆ ತಟ್ಕೋಬೇಕು ಕೈಯಲ್ಲೇ. ಕೆಲವ್ರು ಏನು ಮಾಡ್ತಾರೆ, ದೊಡ್ಡದು ಮುದ್ದೆ ತೊಗೊಂಡು ಚಪಾತಿ ಹಿಟ್ಟು ಥರ ತೊಗೊಂಡು ದೊಡ್ಡದಾಗಿ ಲಟ್ಟಿಸ್ಕೊಂಬಿಟ್ಟು ಒಂದು ಸಣ್ಣ ಸಣ್ಣ ಮುಚ್ಚಳದಲ್ಲಿ ಕಟ್ ಮಾಡಿಕೊಂಡು ರೌಂಡಾಗಿ ಹಾಕ್ತಾರೆ. ಹಂಗೆ ಮಾಡಿದ್ರು ಚೆನ್ನಾಗಿ ಬರಲ್ಲ, ಕೆಲವು ಉದುರೋಗ್ಬಿಡತ್ತೆ. ಈ ಥರ ತಟ್ಕೊಳ್ಳೋದೇ ಬೆಸ್ಟ್ ಮೆಥಡು ಅಂತ ನಾನು ಸುಮಾರು ಸತಿ ಮಾಡಿ ನೋಡಿದ್ದೀನಿ. ಎಲ್ಲದಕ್ಕಿಂತ ಬೆಸ್ಟ್ ಮೆಥಡ್ ಇದೆ ಅಂಥೇಳಿ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಹಂಗೆ ರೌಂಡ್ ಮುಚ್ಚಳದಲ್ಲಿ ನಾವು ಕಟ್ ಮಾಡಿ ರೌಂಡ್ ಶೇಪ್ ಕಟ್ ಮಾಡಿದ್ರೆ ಒಳಗಡೆ ಇರೋದು ಶೇಂಗಾ ಅದೆಲ್ಲ ಬಿಚ್ಕೊಂಡು ಬಂದ್ಬಿಡತ್ತೆ. ಇದು ತಟ್ಟಿರೋದ್ರಿಂದ ಹಾಗೇನು ಬಿಚ್ಕೊಂಡು ಬರಲ್ಲ ಇದು. ಚೆನ್ನಾಗಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ನಾನು ಮದ್ದೂರವಡೆ ಮಾಡಿ ತೋರಿಸೋಣ ಅಂತ ಅಂದ್ಕೊತಾ ಇದ್ದೀನಿ. ಅದು ಅಷ್ಟೇ ತುಂಬಾ ರುಚಿಯಾಗಿ ಬರುತ್ತೆ. ನಾನು ಮಾಡಿದ್ರೆ ಎಲ್ಲರೂ ತಿಂದು ನೋಡಿದಾರಲ್ಲ, ತುಂಬ ಖುಷಿಪಟ್ಟಿದ್ದಾರೆ. ನಿಮ್ಗೆ ಅದನ್ನು ಬೇಕಾದ್ರೆ ಶೇರ್ ಮಾಡ್ತೀನಿ. ನಿಮ್ಗೆ ಯಾವ ಥರ ಕುರ್ಕುರೆ ತಿನ್ನಬೇಕು ಅನಿಸುತ್ತೋ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿದ್ದರೆ ಖಂಡಿತ ನಾನು ನಿಮಗೆ ಮಾಡಿ ತಿಳಿಸ್ತೀನಿ. ನಂಗೆ ಆದಷ್ಟು ಸ್ವೀಟೇನು ಅಷ್ಟೇನು ಇಷ್ಟ ಆಗಲ್ಲ ಅಂತ ನಾನು ಖಾರ ಖಾರವಾಗಿರೋದನ್ನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಸ್ವೀಟ್ ಏನಾದ್ರು ಎಮರ್ಜೆನ್ಸಿಗೆ ಸ್ವಲ್ಪ ಅಷ್ಟೇ ಮಾಡ್ತೀನಿ. ಅದು ಹಬ್ಬಗಳಲ್ಲಿ ಮಾಡಲೇಬೇಕಾಗಿರುತ್ತಲ್ಲ, ಹಾಗಾಗಿ ನಾನು ಸ್ವೀಟ್ ಮಾಡೋದು. ಇದೇನು ಜಾಸ್ತಿ ಎಣ್ಣೆನೂ ಹೀರಿರಲ್ಲ, ಹಾಗಾಗಿ ನಾವು ಸೋರಾಕೋದು ಅಥವಾ ಎತ್ತಿಡೋದು ಅಂಥದ್ದೆಲ್ಲ ಏನೂ ಬೇಕಾಗಲ್ಲ ಅಂತ ಅಂದ್ಕೊತೀನಿ. ಇದು ಏನು ನನಗೂ ಜಾಸ್ತಿ ಎಣ್ಣೆ ಹೀರಿರಲಿಲ್ಲ. ತಿನ್ನೋಕ್ಕಂತೂ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ thanks ಹೇಳ್ತಾ ಇದ್ದೀನಿ. ನಿಮ್ಮ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಮಿಸ್ ಮಾಡಬೇಡಿ. ಒಂದು ಲೈಕ್ ಕೊಟ್ಟರೆ ನನಗೂ ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. Thank you.